ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಓಂ ಶಕ್ತಿ ಜೈ ಶಕ್ತಿ ಜೈ ಶಕ್ತಿ ಓಂ.
ನಿಮ್ಮ ಮನೆಯಿಂದನೇ ನೀವೇ ಕಾಯಿ ತಂದು ಅದ್ರ ಮೇಲೆ ಕುಳಿತು ವಾಗ್ದಾನ ಕೇಳಬಹುದು.
ಲಕ್ಷ ಲಕ್ಷ ಅಂತಾರ ನಾವು ಬಡವ್ರ. ಇದು ನಿಂಬೆಹಣ್ಣು, ಅದು ಸ್ವೀಟ, ಅದೇನೋ ಹಿಂಗೆ ಬಳ್ದ ಹಂಗೆ ಹೊರ್ಟೋಯ್ತು.
ಅಂದ್ರೆ ಏನು ತೊಂದರೆ ಆಗಲ್ಲ, ಮಾಡ್ಕೊಬೋದು ಅನ್ನಂಗೆ ರೈಟ್ ಸೈಡ್ ಬಾ, ಇಲ್ಲ ಮಕ್ಕಳೇ ಬೇಡ ಅನ್ನಂಗಿದ್ರೆ ಲೆಫ್ಟ್ ಸೈಡ್ ಬಾ. ಮದುವೆ ಆಗ್ತಿದ್ದವರು, ಮಕ್ಕಳಾಗ್ತಿದ್ದವರು, ಕೋರ್ಟ್ ಕಚೇರಿ ವಿಚಾರ ಏನೋ ಸಮಸ್ಯೆ ಇದ್ರೆ ಬಂದು ನೀವು ವಾಗ್ದಾನ ಕೇಳ್ಬೋದು.
ಆ್ಯಕ್ಚುಲಿ ಇದು 7ನೇ ವಾರ ನಂದು. ನನ್ನ ಜೊತೆನೇ ಇದ್ದು ತುಂಬ ಹಿಂದೆ ಆಟಾಡಿರೋರು ಇದ್ದಾರೆ. ಅದು ಯಾರಂತ ತೋರಿಸ್ಬಿಟ್ಟು ಅದರಿಂದ ಆಚೆ ಬರಬೇಕು ಅಂತ.
ಮುತ್ತೈತನ ಕೊಟ್ಟರು.
ಇಲ್ಲಿ ₹1 ದುಡ್ಡು ಇಸ್ಕೊಳ್ಳಲ್ಲ. ನಿಮ್ಗೆ ಮನ್ಸಿಗೆ ಇಚ್ಛೆ ಬಂದು ಮಂಗಳಾರತಿ ತಟ್ಟೆಗೆ ಏನ್ ಹಾಕ್ತೀರಾ ಅಷ್ಟೇ ಅಮೌಂಟು.
ಎಲ್ರಿಗೂ ನಮಸ್ಕಾರ and welcome back to my channel. ಇವತ್ತು ನಾನು ನಿಮ್ಮೆಲ್ಲರೂ ಒಂದು ಶಕ್ತಿಯುತವಾದ ದೇವಸ್ಥಾನಕ್ಕೆ ಕರ್ಕೊಂಡ್ಬಂದಿದ್ದೀನಿ. ಈ ಒಂದು ದೇವಸ್ಥಾನದ ವಿಶೇಷತೆ ಏನಪ್ಪ ಅಂತ ಹೇಳಿದ್ರೆ, ಈ ದೇವಸ್ಥಾನದಲ್ಲಿ 3 ದೇವಿಯರು ನೆಲೆಸಿದ್ದಾರೆ: ಕಾಟೇರಮ್ಮ, ಓಂ ಶಕ್ತಿ ಹಾಗೂ ಬನಶಂಕರಿ. ಇಲ್ಲಿನ ಶಕ್ತಿ ಏನಪ್ಪ ಅಂತ ಹೇಳಿದ್ರೆ, ನಿಮಗೆ ಎಂಥದ್ದೇ ಸಮಸ್ಯೆ ಇದ್ರೂ ಸಹ ನೀವು ಇಲ್ಲಿ ಅಮ್ಮನ ಬಳಿ ವಾಗ್ದಾನ ಕೇಳಬಹುದು. ನೀವು ನಿಮ್ಮ ಮನೆಯಿಂದನೇ ನೀವೇ ಕಾಯಿ ತಂದು ಅದ್ರ ಮೇಲೆ ಕುಳಿತು ವಾಗ್ದಾನ ಕೇಳಬಹುದು. ಆಗುತ್ತೆ ಆಗಲ್ಲ ಅನ್ನೋದ್ರ ಸೂಚನೆನ ಅಮ್ಮ ನಿಮಗೆ ನೀಡ್ತಾರೆ. ಆಗುತ್ತೆ ಅನ್ನಂಗಿದ್ರೆ ರೈಟ್ ಸೈಡ್, ನಿಧಾನ ಆಗುತ್ತೆ ಅನ್ನಂಗಿದ್ರೆ ಲೆಫ್ಟ್ ಸೈಡ್, ಆಗದೇ ಇಲ್ಲ ಅಂತ ಅನ್ನಂಗಿದ್ರೆ ಸ್ತಬ್ಧವಾಗಿ ಹಾಗೆ ನಿಂತ್ಕೊಂಡ್ಬಿಡ್ತಾರೆ.
ಮಾಡ್ಬೇಕು ಅನ್ಕೊಂಡಿದ್ರಂತೆ, ಮಾಡಿದ್ರೆ ಏನು ತೊಂದರೆ ಆಗಲ್ಲ, ಮಾಡ್ಕೊಬೋದು ಅನ್ನಂಗೆ ರೈಟ್ ಸೈಡ್ ಬಾ, ಇಲ್ಲ ಮಕ್ಕಳೇ ಬೇಡ ಅನ್ನಂಗಿದ್ರೆ ಲೆಫ್ಟ್ ಸೈಡ್ ಬಾ.
ನನ್ನ ಮನಸ್ಸಲ್ಲೂ ಕೆಲವೊಂದು ಪ್ರಶ್ನೆ ಇತ್ತು. ಆ ಪ್ರಶ್ನೆಗಳನ್ನ ಅಮ್ಮನ ಹತ್ರ ಕೇಳಿದೆ, ಅಮ್ಮ ಉತ್ತರಿಸಿದ್ರು. ಇಲ್ಲಿ ಓಂ ಶಕ್ತಿ ತಾಯಿ ಹತ್ರ ಅಲ್ಲದೆ ಬನಶಂಕರಿ ದೇವಿ ಹತ್ರನೂ ಉತ್ತರ ಕೇಳ್ಬೋದು ನೀವು. ಆ್ಯಂಡ್ ಬನಶಂಕರಿ ಅಮ್ಮನ ಹತ್ರ ನೀವಾಗಿದ್ದು ನೀವೇ ಸ್ವತಃ ನೀವೇ ಪ್ರಶ್ನೆ ಕೇಳ್ಬೋದು. ಈ ದೇವಸ್ಥಾನದ ಇತಿಹಾಸ, ಈ ದೇವಸ್ಥಾನದಲ್ಲಿ ಪೂಜೆ ವಿಧಿವಿಧಾನ ಹೇಗೆ ನಡೆಯುತ್ತೆ ಪ್ರತಿಯೊಂದೂ ಇಲ್ಲಿನ ಪೂಜಾರಿ ಹತ್ರನೇ ಕೇಳೋಣ ಬನ್ನಿ.
ಓಂ ಶಕ್ತಿ ಪರಶಕ್ತಿ ಓಂ ಶಕ್ತಿ ಆದಿಪರಾಶಕ್ತಿ ಓಂ ಸತ್ಯ ಮರೋರಸ್ಯ ಓಂ ಸತ್ಯ ವಿನಾಯಕ ಓಂ ಸತ್ಯ ಓಂ ಕಾಮಾಕ್ಷಿ ಓಂ ಸತ್ಯ ಓಂ ಬಂಗಾರ ಕಾಮಾಕ್ಷಿ ಓಂ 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 ಶಕ್ತಿ ಓಂ ಶಕ್ತಿ. ಬನಶಂಕರಿ ಮತ್ತು ಕಾಟೇರಮ್ಮ ದೇವಾಲಯಕ್ಕೆ ಎಲ್ಲರಿಗೂ ಸ್ವಾಗತ, ಸುಸ್ವಾಗತ. ನೀವು ಇಲ್ಲಿ ಯಾವುದೇ ರೀತಿ ಸಮಸ್ಯೆ ಇದ್ದು, ಏನಾನ ಪ್ರಾಬ್ಲಮ್ ಇದ್ದು ನೀವು ಬಂದು ಇಲ್ಲಿ ಕೇಳಂಗಿದ್ರೆ ಅಮ್ಮನಿಗೆ ಕಾಯಿ ಮೇಲೆ ಪ್ರಶ್ನೆ ಇರುತ್ತೆ. ಇಲ್ಲಿ ನೀವು ಬಂದು ಕಾಯಿ ಮೇಲೆ ಕುತ್ಕೊಂಡು ಯಾವುದೇ ರೀತಿ ಸಮಸ್ಯೆ ಇದ್ರೆ, ಅಮ್ಮ ನನಗೆ ಈ ಥರ ಸಮಸ್ಯೆ ಇದೆ ಅಂತ ಏನು ಅಮ್ಮನ ವಾಗ್ದಾನ ಕೇಳಿದಾಗ, ಅಮ್ಮ ನಿಮ್ಗೆ ಆಗುತ್ತೆ, ಅನುಕೂಲ ಮಾಡ್ಕೊಡ್ತೀನಿ, ಯಾವುದೇ ರೀತಿ ಸಮಸ್ಯೆ ಆಗಲ್ಲ ಮಗಳೇ, ನಾನು ನೋಡ್ಕೊಂತೀನಿ ಅಂತ ಏನೋ ಅಮ್ಮ ನಿಮ್ಗೆ ವಾಗ್ದಾನ ಕೊಟ್ಟರೆ ರೈಟ್ ಸೈಡ್ ಮೂರು ಸುತ್ತು ಬರುತ್ತೆ. ಇಲ್ಲ ಏನೋ ಸಮಸ್ಯೆ ಇದೆ, ಸ್ವಲ್ಪ ಏರುಪೇರು ಆಗ್ತಿದೆ, ಹೆಚ್ಚು ಕಮ್ಮಿ ಆಗ್ತಿದೆ ಅಂತ ಏನೋ ನಿಮ್ಗೆ ಏನೋ ಅಮ್ಮ ಮುನ್ಸೂಚನೆ ಕೊಡಂಗಿದ್ರೆ ಲೆಫ್ಟ್ ಸೈಡ್ ಮೂರು ಸುತ್ತು ಬರುತ್ತೆ. ತೀರ್ಮಾನವಾಗಿ ನಿಮ್ಗೆ ಆಗೋದೇ ಇಲ್ಲ ಕೆಲಸ, ಬೇಡ ಇದಕ್ಕೆ ಹೋಗ್ಲೇಬೇಡಿ ನೀವು ಅನ್ನಂಗಿದ್ರೆ ರೈಟ್ ಸೈಡ್ ಹೋಗಲ್ಲ, ಲೆಫ್ಟ್ ಸೈಡ್ ಹೋಗಲ್ಲ, ಸಂಪೂರ್ಣವಾಗಿ ಅಮ್ಮ ನಿಂತಿದ್ದ ಜಾಗದಲ್ಲಿ ಹಂಗೆ ಹಿಂಗೆ ಕೂತಿರ್ತಾರೆ ಹಂಗೆ ಇರುತ್ತೆ.
ಏನನ್ನ ಇರಲಿ, ಮದುವೆ ಆಗ್ತಿದ್ದವರು, ಮಕ್ಕಳಾಗ್ತಿದ್ದವರು, ಕೋರ್ಟ್ ಕಚೇರಿ ವಿಚಾರ ಏನನ್ನ ಸಮಸ್ಯೆ ಇದ್ರೆ ಬಂದು ನೀವು ವಾಗ್ದಾನ ಕೇಳ್ಬೋದು. ಸಂಪೂರ್ಣವಾಗಿ ಬರಬೇಕಾದ್ರೆ ಭಕ್ತಾದ್ರು ಫೋನ್ ಮಾಡಿಕೊಂಡು ಸ್ವಾಮಿ ದೇವಸ್ಥಾನ ತೆಗ್ದಿದ್ದಿಲ್ಲ ಅಂತ ಕೇಳ್ಕೊಂಬರ್ರಿ. ಯಾಕಂದ್ರೆ ಇಲ್ಲಿನ ಟೈಮಿಂಗ್ಸ್ ಬೆಳಗಿನ ಜಾವ 7 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆ, ಸಂಜೆ 5ರಿಂದ ನೈಟ್ 10. ಶುಕ್ರವಾರ ಮಂಗಳವಾರ ಅಮಾವಾಸ್ಯೆ ಪೌರ್ಣಿಮೆ ವಿಶೇಷ ಪೂಜೆ ಅಲಂಕಾರ ಅಮ್ಮನವ್ರಿಗಿರುತ್ತೆ. ಅಮ್ಮನ ಉತ್ಸವ ಮೂರ್ತಿ ಇದೆ ಅಮ್ಮನವ್ರದ್ದು. ಕೆಳಗಡೆ ಇರೋ ಕಾಟೇರಮ್ಮನ, ಮೇಲೆ ಇರೋದು ಓಂ ಶಕ್ತಿ. ಯಾವುದೇ ರೀತಿ ತೊಂದರೆ ಇದ್ರೂ ನೀವು ಬಂದು ಅಮ್ಮನನ್ನ ಕೇಳ್ಕೊಂಡು ನಿವಾರಣೆ ಮಾಡ್ಕೊಬೋದು. ಏನನ್ನ ಸಮಸ್ಯೆ ಇರಲಿ ನಿಮ್ಗೆ, ಅದೆಷ್ಟನ ಕಷ್ಟ ಇದ್ದಿದ್ದಾಗ್ಲಿ ಏನನ್ನಾಗಿರ್ಲಿ, ಆ ಸಮಸ್ಯೆಗೆ ಪರಿಹಾರ ಮಾಡ್ಕೊಡ್ತಾರೆ ತಾಯಿ. ಇಲ್ಲಿ ಮುಡುಪ್ ಕೊಡ್ತೀರಾ, ಮುಂದೆ 9 ವಾರ ಬರಬೇಕು. ರೈಟ್ ಸೈಡ್ಗೆ ಯಾರು ವಾಗ್ದಾನ ಕೊಟ್ಟಿದ್ರು ಅವ್ರಿಗೆ ಮಾತ್ರ ವಾಗ್ದಾನ ಇದು. ಅಮ್ಮ ನಾನು ನಡ್ಸ್ಕೊಡ್ತೀನಿ, ನಾನು ನೋಡ್ಕೊಂತೀನಿ, ನಾನು ಕಾಯ್ಕೊಂತೀನಿ ಅಂತ ಹೇಳಿರ್ತಾರಲ್ಲ, ಅವ್ರಿಗೆ ಮಾತ್ರ ರೈಟ್ ಸೈಡ್ ಬಂದು ವಾಗ್ದಾನ ಆಗಿರುತ್ತೆ. ಅವ್ರಿಗೆ ಮುಡುಪ್ ಕೊಡ್ತೀರಿ. ಆ ಮುಡುಪ್ನ ತಗೊಂಡೋಗಿ ನೀವು 9 ವಾರ ಬಂದು ಬನ್ನಿ ಮರಕ್ಕೆ ಬೇವಿನ ಮರಕ್ಕೆ ಇಷ್ಟು ಸುತ್ತು ಅಂತ ಇರುತ್ತೆ. ಯಾರ್ಯಾರಿಗೆ ಒಂದೊಂದು ಸುತ್ತು ಒಬ್ಬೊಬ್ರಿಗೆ ಇರುತ್ತೆ. 11 ಸುತ್ತಿರುತ್ತೆ, 16 ಸುತ್ತಿರುತ್ತೆ, 21 ಸುತ್ತಿರುತ್ತೆ, 9 ಸುತ್ತಿರುತ್ತೆ, ಈ ತರ ಸುತ್ತುಗಳು ಇರುತ್ತೆ. ಒಂದೊಂದು ಪೂಜೆಗೆ ಒಂದೊಂದು ಪ್ರತಿಫಲ. ನೀವೇನನ್ನ ಮದ್ವೆ ಆಗ್ತಿದ್ದವರು ಯಾರನ್ನ ಇದ್ದೀರ, 30 ವರ್ಷ, 35 ವರ್ಷ, 40 ವರ್ಷ ಈ ತರ ಮದ್ವೆ ಆಗ್ತಲ್ಲ ನಮ್ಗೆ, ಕಂಕಣ ಕೂಡ ಬರ್ತಲ್ಲ ಸಮಯ ಅಂತ ಬಂದ್ ಕೇಳಂಗಿದ್ರೆ ಅಷ್ಟಕ್ಕೊಂದು ಭಾರ ಮಾಡ್ಕೊಂಡು 51 101. ನೀವು ಫಸ್ಟ್ನೇ ವಾರ ಏನ್ ಸ್ಟಾರ್ಟ್ ಮಾಡ್ತೀರೋ ಲಾಸ್ಟ್ ವಾರದವರೆಗೂ ಅದೇ ಇರಬೇಕು. 51 ಸ್ಟಾರ್ಟ್ ಮಾಡಿದ್ರೆ ಕಡೆ ವಾರದವರೆಗೂ 51 ಇರಬೇಕು. 101 ಮಾಡಿದ್ರೆ 101 ಕಡೆ ವಾರದವರೆಗೂ ಇರಬೇಕು. ಸಂಪೂರ್ಣವಾಗಿ ಯಾವುದೇ ರೀತಿ ಸಮಸ್ಯೆ ಇದ್ರೂ ನಿಮ್ಗೆ ಅನುಕೂಲ ಮಾಡ್ಕೊಡ್ತೀರಿ, ದಾರಿ ಮಾಡ್ಕೊಡ್ತೀರಿ. ಎಲ್ಲ ತೀರಿ ಸಮಸ್ಯೆ ಬಗೆ ಆದ್ಮೇಲೆ ಅಮ್ಮನ್ ಬಂದು ಪೂಜೆ ಮಾಡಿಸಿ 10 ಜನ ಊಟ ಹಾಕ್ಬಿಟ್ಟು ಹೋಗಿ. ಓಂ ಶಕ್ತಿ.
ಇನ್ನು ನಾನು ಹೋಗಿದ್ದಿದ್ದು ಸ್ಯಾಟರ್ಡೆ, ಫ್ರೈಡೇ ಹೋಗಿಲ್ದಿರೋ ಕಾರಣ ಜನ ಸ್ವಲ್ಪ ಕಮ್ಮಿ ಇದ್ದರು. ಸೊ ಇರೋ ಅಷ್ಟು ಜನದ ಹತ್ರನೇ ಅವ್ರಿಗೆ ಅನ್ನಿಸ್ತು ಈ ದೇವಸ್ಥಾನ ಎಷ್ಟು ವರ್ಷದಿಂದ ಬರ್ತಿದ್ದಾರೆ, ಅವ್ರ ನಂಬಿಕೆ ಹೇಗೆ, ಪ್ರತಿಯೊಂದನ್ನು ಕೇಳಿದ್ದೀನಿ. ಆ ವಿಡಿಯೋ ಗ್ಲಿಮ್ಸ್ ಇಲ್ಲಿದೆ.
ವಿಸ್ಕಿ ಮನೆ ಮಗಳಿಗೆ ಅನುಕೂಲ ಮಾಡ್ಕೊಡ್ತೀರಿ.
ಇದು ಮನೆ ಕೆಲ್ಸಕ್ಕೆ ಹೋಗೋದು ನನ್ನ ಜೀವನಕ್ಕೆ, ಸುಳ್ಳು ಹೇಳಲ್ಲ. ಬಾಡಿಗೆ ಮನೆ ಅಮ್ಮ ಕಾಪಾಡ್ತಾವಳೆ.
ಅಲ್ಲಿ ಏನೋ ನೀನು ಆಶೀರ್ವಾದ ಮಾಡಿ ಮಗಳಿಗೆ ಸಂಪೂರ್ಣವಾಗಿ.
ಆಸ್ಪತ್ರೆಗೆ ಸುಮ್ಮನೆ ದುಡ್ಡು ಕೇಳಿದ್ರು ಶಾನ ಆಗಲಿಲ್ಲ. ನಮ್ಮ ಬಡವರು ಲಕ್ಷ ಲಕ್ಷ ಅಂತಾರ, ನಾವು ಬಡವ್ರ.
ಏನು ಕಣ,
ಇದು ನಿಂಬೆಹಣ್ಣು ಮತ್ತು ಸ್ವೀಟ ಅದೇನೋ ಹಿಂಗೆ ಬಳ್ದ ಹಂಗೆ ಹೊಡೆದು ಜೀವನಕ್ಕೆ ಅಕ್ಕಿ ಅವೆಲ್ಲ ಕೊಡ್ತಾನೆ ಪಾಪ.
ಏನಕ್ಕೆ ಸೈಡಲ್ಲಿ ನೋಡು.
ಆ್ಯಕ್ಚುಲಿ ಇದು 7ನೇ ವಾರ ನಂದು.
ಹ್ಞೂ.
ಸೊ ವಾರ ವಾರ ಬಂದಾಗಲೂ ಪ್ರಶ್ನೆ ಕೇಳಿದ್ದೀನಿ. ಸೊ ಕೆಲವೊಂದು ಆಗಿದೆ, ಇನ್ನೊಂದು ಕೆಲವೊಂದು ಆಗಬೇಕು, ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾನೆ. ಬಟ್ ಯಾರೇ ಮನ್ಸಾರೆ ಕೇಳ್ಕೊಂಬಂದು ಇಲ್ಲಿ ಪ್ರಶ್ನೆ ಕೇಳಿದ್ರೆ ಹಾಗೆ ಆಗುತ್ತೆ.
ನಂಬಿಕೆ
ನನ್ನ ಜೊತೆನೇ ಇದ್ದು ತುಂಬ ಹಿಂದೆ ಆಟಾಡಿರೋರು ಇದ್ದಾರೆ.
ಹ್ಞೂ.
ಅದು ಯಾರಂತ ತೋರಿಸ್ಬಿಟ್ಟು ಅದರಿಂದ ಆಚೆ ಬರಬೇಕು ಅಂತ ಕೇಳ್ಕೊಂಡಿದ್ದೆ. ಬಟ್ ಹಂಗೆ ಆಚೆ ಬಂದಿದ್ದೀನಿ.
ಬಂದಿದ್ದೀರಾ?
ಸೊ ಇನ್ನೊಂದು ಅದೇ ಅವರೇ ದಾರಿ ಮಾಡ್ಕೊಡ್ತೀನಿ ಅಂತಲೂ ಹೇಳಿದ್ದಾರೆ. ಸೊ ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ.
ನಮ್ಮ ಯಜಮಾನ್ರಿಗೆ ಕಾಲು ಆಪ್ರೇಷನ್ ಆಗಿತ್ತು, ಕೇಳಿಕೊಂಡೆ. ಅವಾಗ ಚೆನ್ನಾಗಿತ್ತು, ಏನೋ ಗಾಯ ಆಗಿದ್ದಾಯಿತು ಅಂತ ಆಯಮ್ಮನ ಹತ್ರ ಕೇಳ್ಕೊಂಡಿದ್ದಕ್ಕೆ ಮುತ್ತೈತನ ಕೊಟ್ಟಳು. ನಮ್ಮ ಯಜಮಾನ್ರಿಗೆ ಆಪ್ರೇಷನ್ ಆಗಿ ಒಂದು 7-8 ವರ್ಷ ಆಯಿತು. ಶುಗರ್ ಇದ್ದರೂ ತಾಯಿ ಕಾಪಾಡ್ಕೊಂಡು ಬರ್ತಾರೆ. ಅಮ್ಮ ಆವತ್ತಿಂದ ಕಾಪಾಡ್ತಾವಳೆ ನನ್ನ.
ಹ್ಞೂ.
ಸದಾ ಬಂದು ನಾನು ನಮಸ್ಕಾರ ಪೂಜೆ ಮಾಡಿಕೊಂಡು ಶಕ್ತಿ ದಿವಸ ಪೂಜೆ ಗೀಜೆ ಮಾಡಿಸ್ತೀನಮ್ಮ.
ಇಲ್ಲಿ ಬರ್ತಾ ಇದ್ದೀವಿ, ದೇವ್ರ ನಂಬಿಕೆ ಇಟ್ಕೋಬೇಕು ನಾವು. ನಂಬಿದ್ರೆ ದೇವ್ರ ಕೈ ಬಿಡಲ್ಲ, ಎಲ್ಲೇ ಹೋಗ್ಲಿ ನಮಗೆ ನಂಬಿಕೆನೇ ಮುಖ್ಯ ಅಮ್ಮ. ಎಲ್ಲರಿಗೂ ಒಳ್ಳೇದಾಗಲಿ.
ನಾನು ಸುಮಾರು ಒಂದು 18-20 ವರ್ಷಗಳಿಂದ ಇಲ್ಲಿ ಈ ಬಡಾವಣೆಯಲ್ಲಿ ವಾಸವಾಗಿದ್ದೇನೆ. ನನಗೂ ಕೂಡ ಸಾಕಷ್ಟು ತೊಂದರೆಗಳು ಜೀವನದಲ್ಲಿ ಇತ್ತು. ನಾನು ಆ ಸಂದರ್ಭದಲ್ಲಿ ಈ ಓಂ ಶಕ್ತಿ ತಾಯಿಯನ್ನು ನಾನು ಸ್ಮರಿಸ್ಕೊಂಡು ಪ್ರತಿ ದಿನ ಇಲ್ಲಿ ಬಂದು ನಾನು ತಾಯಿಗೆ ನಮಸ್ಕಾರ ಮಾಡಿಕೊಂಡು ಆಶೀರ್ವಾದ ತಗೊಂಡು ಹೋಗ್ತಾ ಇದ್ದೇನೆ.
ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ ವಿಡಿಯೋ. ಅಮ್ಮನ್ ಪವಾಡ ಹೇಗಿದೆ ಪ್ರತಿಯೊಂದನ್ನು ನಾನು ನಿಮ್ಮೆಲ್ರಿಗೂ ತೋರಿಸಿದೀನಿ. ಹಿಂದೆ ಹೇಳಿದ ತರ ಯಾವ್ದೇ ತರ ಡೌಟ್ಸ್ ಇಟ್ಕೊಂಡು ದಯವಿಟ್ಟು ಬರೋದಕ್ಕೆ ಹೋಗ್ಬೇಡಿ. ನಿಮ್ ಮನ್ಸಲ್ಲಿ ಎಂತಹದ್ದೇ ಕಷ್ಟ ಆಗಿರ್ಲಿ ಅಥವಾ ಮುಂದೆ ನಿಮ್ಗೇನಾದ್ರೂ ಕಷ್ಟ ಬರುತ್ತೆ ಅನ್ನೋದ್ರ ಮುನ್ಸೂಚನೆ ಪ್ರತಿಯೊಂದನ್ನು ಅಮ್ಮ ಇಲ್ಲಿ ಕೊಡ್ತಾರೆ. ದಯವಿಟ್ಟು ಯಾರು ಪ್ರಶ್ನೆ ಇಟ್ಕೊಂಡ್ ಬರ್ಬೇಡಿ, ಇಲ್ಲಿ ಬಂದು ಉತ್ತರ ತಗೊಂಡು ಮನ್ಸ್ ತಿಳುವಾಗಿ ಮಾಡ್ಕೊಂಡು ಹೋಗಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅಂಡ್ ಮೋಸ್ಟ್ ಫಾರ್ಮೋಸ್ಟ್ ಥಿಂಗ್ ನಿಮ್ಮೆಲ್ರಿಗೂ ಏನ್ ಹೇಳ್ಬೇಕಂದ್ರೆ, ಇಲ್ಲಿ 1 ರೂಪಾಯಿ ದುಡ್ಡು ಇಸ್ಕೊಳ್ಳಲ್ಲ. ನಿಮ್ಗ್ ಮನ್ಸಿಗೆ ಇಚ್ಛೆ ಬಂದು ಮಂಗಳಾರತಿ ತಟ್ಟೆಗೆ ಏನ್ ಹಾಕ್ತೀರಾ ಅಷ್ಟೇ ಅಮೌಂಟ್. ಅದ್ ಬಿಟ್ಟು ತುಂಬಾ ಕಡೆ ದುಡ್ಡು ಕೊಡ್ಬೇಕಾಗುತ್ತೆ ಅದು ಇದು ಅಂತ ಫಸ್ಟೇ ಹೇಳ್ತಾರೆ. ಬಟ್ ಇಲ್ಲಿ 1 ರೂಪಾಯಿ ದುಡ್ಡು ಇಸ್ಕೊಳ್ದಂಗೆ ನಿಮ್ಮ ಪ್ರತಿಯೊಂದು ಕಷ್ಟಗಳಿಗೂ ಪರಿಹಾರ ಹೇಳ್ತಾರೆ. ನನ್ಗಂತೂ ತುಂಬಾ ನಂಬಿಕೆ ಬಂತು ಗೈಸ್. ಅಂಡ್ ನೀವು ನೋಡಿರ್ಬೋದು, ನಾನು ಯಾವ್ದೇ ತರ ಸುಳ್ಳು ವಿಡಿಯೋಸ್ ಯಾವ್ದು ಇದುವರೆಗೂ ಹಾಕಿಲ್ಲ. ನನಗ್ ನಂಬಿಕೆ ಇದ್ರೆ ಮಾತ್ರನೇ ನಾನು ನಿಮ್ಮೆಲ್ರಿಗೂ ತೋರಿಸ್ತೀನಿ. ನೀವು ಬಂದು ನಿಮ್ ಕಷ್ಟಗಳೆಲ್ಲ ಪರಿಹರಿಸ್ಕೊಳ್ಳಿ ಅಂತ ಹೇಳೋದ್ರ ಮೂಲಕ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೀನಿ. ಮುಂದೆ ಯಾವ ದೇವಸ್ಥಾನಕ್ಕೆ ಹೋಗಿ ವಿಡಿಯೋ ಮಾಡ್ಬೇಕು ಅಥವಾ ಯಾವ್ದನ್ನ ಎಕ್ಸ್ಪ್ಲೋರ್ ಮಾಡಿದ್ರೆ ನಿಮ್ಮೆಲ್ರಿಗೂ ಖುಷಿ ಆಗುತ್ತೆ ಅಥವಾ ನೀವ್ ನೋಡ್ಬೇಕು ಅನ್ಕೊಂಡಿದ್ದೀರಾ ಆ ಜಾಗ ನನಗೆ ಹೇಳಿ. ನೋ ಮ್ಯಾಟರ್ ಅದು ಎಷ್ಟೇ ದೂರ ಆಗಿದ್ರು ನಾನು ಅಲ್ಲಿಗೆ ಹೋಗಿ ಆ ದೇವಸ್ಥಾನದ ಪವಾಡನ ನಿಮಗ್ ತೋರಿಸ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಂಟಿಲ್ then keep supporting ಅಂತ ಹೇಳ್ತಾ ಓಂ ಶಕ್ತಿ.